ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಲಿರುವ ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವ ಶುಕ್ರವಾರ ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನಾರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರೆಯು ಜರುಗುತ್ತಿದ್ದು, ಶುಕ್ರವಾರ ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ರಿ ಇವರ ಅನುಮತಿಯೊಂದಿಗೆ ಪುರುಷರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು. ಅದೇ ರೀತಿಯಾಗಿ ದಿನಾಂಕ ಹದಿಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಟಗರಿನ ಕಾದಾಟ. ರವಿವಾರ ದಿನಾಂಕ ಹದಿನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಷರತ್ತುಗಳು ಜರುಗುತ್ತವೆ. ಷರತ್ತುಗಳ ವಿವರ ಈ ರೀತಿಯಾಗಿರುತ್ತದೆ. ಜೋಡೆತ್ತಿನ ಗಾಡಿ ಷರತ್ತು ಅ ಘಟಕ ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ. ಪ್ರಥಮ ಬಹುಮಾನ ಶ್ರೀ ಪ ಪ್ರಕಾಶ್ ಸಿದ್ದಪ್ಪ ಹುಕ್ಕೇರಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಶ್ರೀ ಹಾಲಪ್ಪ ರಾಮಪ್ಪ ಹುಕ್ಕೇರಿ ಇವರಿಂದ Honda S P Shine one twenty five C C. ದ್ವಿತೀಯ ಬಹುಮಾನ ಶ್ರೀ ಮಹಾದೇವ್ ಗದಾಡಿ ಮತ್ತು ಶ್ರೀ ಬಸಪ್ಪ ಗದಾಡಿ ಇವರಿಂದ Honda Shine hundred C C. ಅದೇ ರೀತಿಯಾಗಿ ತೃತೀಯ ಬಹುಮಾನ ಶ್ರೀ ಸದಾಶಿವ್ ಸತ್ಯಪ್ಪ ಪಿರ್ಗಿ ಮತ್ತು ಶ್ರೀ ನಿಂಗಪ್ಪ ಕಾಮಣ್ಣ ಪಿರ್ಗಿ ಹಂಡೆ ತೋಟ ಇವರಿಂದ H F Deluxe hundred C C. ಚತುರ್ಥ ಬಹುಮಾನ ಶ್ರೀ ರಾಮಪ್ಪ ದಳವಾಯಿ ಕಣದಾಳ್, ಶ್ರೀ ಅಜಿತ್ ಶಂಕರಪ್ಪ ಬಳ್ಳಾರಿ ಇವರಿಂದ ಇಲೆಕ್ಟ್ರಿಕಲ್ ಸ್ಕೂಟಿ. ಅದೇ ದಿನ ರವಿವಾರ ಹದಿನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಉಳಿದ ಷರತ್ತುಗಳ ವಿವರ ಈ ರೀತಿಯಾಗಿದೆ. ಜನರಲ್ ಕುದುರೆ ಷರತ್ತು, ಓಡುವ ಷರತ್ತು, ಹತ್ತಿ ಹೊಡೆಯುವ ಕುದುರೆ ಷರತ್ತು, ಹಲ್ಲು ಹಚ್ಚದ ಹೋರಿ ಮತ್ತು ಕುದುರೆ ಷರತ್ತು, ನವತರ ಜನರಲ್ ಷರತ್ತು, ಎಕ್ಕಗಾಡಿ ಕುದುರೆ ಷರತ್ತು, ಒಂದು ಎತ್ತು ಒಂದು ಕುದುರೆ ಷರತ್ತು. ಅದೇ ರೀತಿಯಾಗಿ ದಿನಾಂಕ ಹದಿನೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಶ್ರೀ ಆದಿಶಕ್ತಿ ಉದ್ದಮ್ಮ ದೇವಿ ಮೆಲೋಡೀಸ್ ಆರ್ಕೆಸ್ಟ್ರಾ ಕಲಾ ತಂಡದವರಿಂದ. ವರದಿಗಾರರು Vittal Bhajantri, U K first news, Belagavi.
Belagavi ಜಿಲ್ಲಾ ರಾಯಬಾಗ್ ತಾಲೂಕು ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾಯಿ ಕರೆಮ್ಮದೇವಿ ಜಾತ್ರಾ ಮಹೋತ್ಸವವಾಗಿ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಐದು ದಿನ ಜಾತ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಅದೇ ರೀತಿ ಶುಕ್ರವಾರ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಬಡ್ಡಿ ಪಂದ್ಯಾವಳಿಗೆ ಉದ್ಘಾಟಕರಾಗಿ ಪ್ರತಾಪಣ್ಣ ಪಾಟೀಲ್ರವರು, ವಿವೇಕಣ್ಣ ಪಾಟೀಲ್ರವರು, ಅದೇ ರೀತಿ ಉದ್ಘಾಟಕರಾಗಿ ಶಿವರಾಜಣ್ಣ ಪಾಟೀಲ್ರವರು ಹಾಗೂ ಪ್ರಣಯಣ್ಣ ಪಾಟೀಲ್ರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಅಧ್ಯಕ್ಷರಾಗಿ ಬಾಳಾಸಾಹೇಬ್ ಅಣ್ಣಾ ಸಾಹೇಬ್ ಬಾಳಾಸಾಹೇಬ್ ದೇಸಾಯಿ ಹಾಗೂ ಶಂಕರ್ ದೇಸಾಯಿ ಅವರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಮೋಹನ್ ರಾವ್ ದೇಸಾಯಿ, ಸಿದ್ದಪ್ಪ ಹಾಲಪ್ಪ ಹುಕ್ಕೇರಿ, ಶಶಿಕಾಂತಣ್ಣ ದೇಸಾಯಿ, ಮಹಾದೇವ್ ಗದಾಡಿ, ರಾಮಪ್ಪ ಹಾಲಪ್ಪ ಹುಕ್ಕೇರಿ, ಅದೇ ರೀತಿ ಗಣೇಶ್ ದೇಸಾಯಿ, ಬಸವರಾಜ್ ದೊಡ್ಕರಪ್ಪ ಪೂಜಾರಿ, ಸತ್ಯಪ್ಪ ಪಿರ್ಗಿ, ವಿಠಲ್ ಹುಕ್ಕೇರಿ, ಹಾಲಪ್ಪ ಸುಳ್ಳನವರ್, ಚಂದು ನಾಗರಮುನ್ನೋಳಿ, ಭೀಮರಾವ್ ಬೂದ್ಯಾಳ್. ಅದೇ ರೀತಿ ಕಬಡ್ಡಿ ಪಂದ್ಯಾವಳಿಗಳು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಒಂದೇ ಊರಿನ ಆಟಗಾರ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿರ್ತಾರೆ. ಅದೇ ರೀತಿ ಪ್ರಥಮ ಬಹುಮಾನ ಐವತ್ತು ಸಾವಿರದ ಒಂದು ರೂಪಾಯಿ, ಅದೇ ರೀತಿ ಎರಡನೇ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಹತ್ತು ಸಾವಿರ ರೂಪಾಯಿ. ಅದೇ ರೀತಿ ಈ ಎಲ್ಲ ಟ್ರೋಫಿಯನ್ನು ಕೂಡ ಮಾಡಿರ್ತಾರೆ. ಅದೇ ರೀತಿ ಆಕರ್ಷಕ ಪ್ರೈಸನ್ನು ಕೂಡ ಮಾಡಿರ್ತಾರೆ. ಅದೇ ರೀತಿ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಟಗರಿನ ಕಾದ ಇರುತ್ತದೆ. ಆ ಟಗರಿನ ಕಾದಕ್ಕೆ ಉದ್ಘಾಟಕರಾಗಿ ಶಿವರಾಜಣ್ಣ ಪಾಟೀಲ್ರು ಹಾಗೂ ಲಕ್ಷ್ಮೀಕಾಂತಣ್ಣ ದೇಸಾಯಿ, ಭೀಮರಾವ್ ದೇಸಾಯಿ, ಪ್ರಕಾಶಣ್ಣ ಹುಕ್ಕೇರಿ, ಸದಾಶಿವ್ ಪಿರ್ಗಿ, ಸದಾಶಿವ್ ನಿಡೋಣಿ ವಕೀಲರು ಅವರಾದರೂ ಸದಾ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಹದಿನಾಲ್ಕು ರವಿವಾರ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗಾಡಿಯ ಸರತು ಇರುತ್ತದೆ. ಅದೇ ರೀತಿ ಉದ್ಘಾಟಕರಾಗಿ ವಿವೇಕಣ್ಣ ಪಾಟೀಲ್ರು, ಶಶಿಕಾಂತಣ್ಣ ದೇಸಾಯಿ, ಅಣ್ಣ ಹಾಲಪ್ಪ ಸುಳ್ಳನವರ್, ಹೇಮಂತಣ್ಣ ದೇಸಾಯಿ, ಚಂದು ನಾಗರಮುನ್ನೋಳಿ, ಅದೇ ರೀತಿ ಸಿದ್ದರಾಮಣ್ಣ ಪಾಟೀಲ್ರು ಹಾಗೂ ಸುರೇಶ್ ಅರ್ಬಾವಿ, ಬಸವರಾಜ್ ಬೂದ್ಯಾಳ್, ಸಿದ್ದಪ್ಪ ನಿಡೋಣಿ ಹಾಗೂ ಎಲ್ಲ ಕಮಿಟಿಯ ಸದಸ್ಯರು ಇರುತ್ತಾರೆ. ಅದೇ ರೀತಿ ಪ್ರ ಜೋಡು ಎತ್ತಿನ ಗಾಡಿ ಸರತು ಇರುತ್ತದೆ. ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆಗೆ ಆ ಘಟ್ಟದ ಎತ್ತುಗಳ ಸರತು ಇರುತ್ತದೆ. ಅದೇ ರೀತಿ ಜನರಲ್ ಗಾಡಿಯ ಕುದುರೆ ಸರತು ಇರುತ್ತದೆ. ಅದೇ ರೀತಿ ಓಡಾಟ ಬೆಳಿಗ್ಗೆ ಎಂಟು ಗಂಟೆಗೆ ಓಡಾಟದ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ ಹತ್ತು ಅಡಿಯ ಕುದುರೆ ಸರತು ಇರುತ್ತದೆ. ಅದೇ ರೀತಿ ಒಂದು ಹಲ್ಲು ಹಚ್ಚಲ್ದ ಹೋರಿ ಒಂದು ಕುದುರೆ ಸರತು ಇರುತ್ತದೆ. ಅದೇ ರೀತಿ ನೌತಲ್ ಜನರಲ್ ಕುದುರೆ ಸರತು ಇರುತ್ತದೆ. ಅದೇ ರೀತಿ ಎಕ್ಕ ಗಾಡಿ ಕುದುರೆ ಸರತು ಇರುತ್ತದೆ. ಅದೇ ರೀತಿ ಒಂದು ಎತ್ತು ಒಂದು ಕುದುರೆ ಗಾಡಿ ಸರತು ಇರುತ್ತದೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ದಿನಾಂಕ ಹದಿನೈದು ಒಂಬತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಂಡಾರ ಉತ್ಸವ ಇರುತ್ತದೆ. ದೇವಿಯ ಜಾತ್ರೆಯ ಭಂಡಾರ ಉತ್ಸವ ಇರುತ್ತದೆ. ಅದೇ ರೀತಿ ಸ ಹದಿನೈದು ಒಂಬತ್ತು ರಾತ್ರಿ ಸರಿಯಾಗಿ ಒಂಬತ್ತು ಗಂಟೆಗೆ ರಸಮಂಜನ ಕಾರ್ಯಕ್ರಮ ಇರುತ್ತದೆ. ಆದಿಶಕ್ತಿ ಉದ್ದಮದೇವಿ ಮೆಲೆಸ್ಟ್ ಇವ್ರ ಮೆಲೋಡಿಸ್ಟ್ ಆರ್ಕೆಸ್ಟ್ರಾ ಕಲಾ ತಂಡದಿಂದ ಇರುತ್ತದೆ.
ಮಂಗಳವಾರ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೈವೇದ್ಯ ಹಾಗೂ ಉಡಿತುಂಬ ಕಾರ್ಯಕ್ರಮ ಜರುಗುವುದು.
ಅದೇ ದಿನ ಸಾಯಂಕಾಲ ತುರ್ಸಾ ತುರುಸಿನ ಡೊಳ್ಳಿನ ಪದಗಳು. ಹರದೇಶಿ ಮೇಳ ಶ್ರೀ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ ಸಾಕ್ಯನ್ ಮುಗಳಿಹಾಳ, ಗುರುಗಳು ಮಾಧು ಸರ್ ಮುಗಳಿಹಾಳ, ಮುಖ್ಯ ಗಾಯಕಿ ಗಾಯಕರು ಸಿದ್ದು ಹಾಗೂ ಸಂಗಡಿಗರು. ನಾಗೇಶಿ ಮೇಳ ಶ್ರೀ ಭಾಗ್ಯವಂತಿ ಡೊಳ್ಳಿನ ಗಾಯನ ಸಂಘ ಹಳ್ಳೂರು, ತಾಲೂಕು ಮೂಡಲಗಿ, ಮುಖ್ಯ ಗಾಯಕರು ಗಾಯತ್ರಿ ಹಳ್ಳೂರ್, ಸಾಹಿತ್ಯದ ಸಾರಥಿ ಮಲ್ಲು ಸರ್ ನಾಗನೂರ್ ಹಾಗೂ ಸಂಗಡಿಗರು.